ಹಾಯ್ ನಮಸ್ಕಾರ ವೋಲ್ವೋರ್ ಹ್ಯಾಂಪ್ಟನ್ ವಿಶ್ವವಿದ್ಯಾಲಯದ ಭೇಟಿ ಸಂದರ್ಭದಲ್ಲಿ ನಮ್ಮನ್ನು ಆಕರ್ಷಿಸಿದ ಮತ್ತೊಂದು ಅತಿ ಮುಖ್ಯ ಅಂಶ ಅಂದ್ರೆ ಇಲ್ಲಿ ಏರ್ಪಡಿಸಿದ್ದಂತಹ ಇನೋವೇಷನ್ ಅಂಡ್ ರಿಸರ್ಚ್ಗೆ ಸಂಬಂಧಪಟ್ಟಂತಹ ಒಂದು ಎಕ್ಸಿಬಿಷನ್ ಮೊದಲು ನಮಗೆ ಗಮನ ಸೆಳೆದದ್ದು ತ್ರೀ ಡಿ ಪ್ರಿಂಟಿಂಗ್ ಸಂಬಂಧಪಟ್ಟ್ ತ್ರೀ ಡಿ ಪ್ರಿಂಟಿಂಗ್ ಅದೋ ತ್ರೀ ಡಿ ಪ್ರಿಂಟಿಂಗ್ ದಿ ಐಡಿಯಾ ಆಫ್ ಡಿ ಪ್ರಿಂಟಿಂಗ್ ಈಸ್ ದಟ್ ಯುರೋಪ್ ಅಂಡ್ ಯು ಎಸ್ ಮೈನ್ಲಿಕ್ನಾಲಜಿ ಮ್ಯಾನುಫ್ಯಾಕ್ಚರಿಂಗ್ ಬಹಳ ಬೇಜಾರಾಗಿದ್ದು ತ್ರೀ ಡಿ ಪ್ರಿಂಟಿಂಗ್ ಬಗ್ಗೆ ನಿಮಗೆ ಗೊತ್ತಿದೆಯೋ ಇಲ್ಲವೋ ಗೊತ್ತಿಲ್ಲ ಅಂದಿದ್ದು Our group is working on personalized medicine. So here the idea is, for example, if you look at this, this is 3D printed. Uh, it's flexible. It's in a flexible material, and it's featuring something like a uh, triple periodic minimal architecture. Now the idea is somebody could use an iPhone. It I, an iPhone usually has a scanner behind it. They can scan their feet. They can send the data. ಟು ಕ್ರಿಯೇಟ್ ಎ ಮಾಡಲ್ ವಿಚ್ ಕ್ಯಾನ್ ಬಿ ಯೂಸ್ ಟು ಪ್ರಿಂಟ್ ಸೊ ಇಫ್ ದಿಸ್ ಇಸ್ ಪರ್ಸನಲೈಸ್ಡ್ ಆ್ಯಂಡ್ ದಿಸ್ ಮೆಟೀರಿಯಲ್ ಇನ್ ಸೆಲ್ಫ್ ಈಸ್ ಇನ್ಫ್ಯೂಸ್ ವಿತ್ ಆಂಟಿಮೈಕ್ರೋಬಿಯಲ್ ಮೆಟೀರಿಯಲ್ ಸೊ ಇವನ್ ಇಫ್ ಇಟ್ ಹು ಸ್ವೆಚ್ಲ್ಫ್ ಡಿಸ್ಇನ್ಫೆಕ್ಟಿಂಗ್ ಮೆಟೀರಿಯಲ್ ತ್ರೀ ಡಿ ಮುದ್ರಣದ ಉಪಯೋಗಗಳು ಹೆಚ್ಚಾಗುತ್ತಿವೆ ಇತ್ತೀಚಿನ ದಿನಗಳಲ್ಲಿ ವಿಶ್ವ ಮಟ್ಟದಲ್ಲೇ ಬಹಳ ಅದ್ಭುತ ತಂತ್ರಜ್ಞಾನವೆಂಬ ಖ್ಯಾತಿ ಈ ಥ್ರೀ ಡಿ ಮುದ್ರಣಕ್ಕೆ ದೊರಕಿದೆ ಪ್ರಮುಖ ತಾಂತ್ರಿಕ ಪ್ರಗತಿಯೆಂದೇ ಬಣ್ಣಿಸಲಾಗುತ್ತಿರುವ ಡಿ ಉದ್ಯಮವನ್ನು ಆಧುನಿಕ ಉದ್ಯಮದ ಒಂದು ಭಾಗವಾಗಿ ಪರಿಗಣಿಸಲಾಗಿದೆ ಉತ್ಪಾದನೆ ಕೈಗಾರಿಕಾ ವಿನ್ಯಾಸ ಆಭರಣ ಪಾದರಕ್ಷೆಗಳು ವಾಸ್ತುಶಿಲ್ಪ ಇಂಜಿನಿಯರಿಂಗ್ ಮತ್ತು ನಿರ್ಮಾಣ ವ್ಯವಸ್ಥೆ ಆಟೋಮೇಟಿವ್ ಏರೋಸ್ಪೇಸ್ ದಂತ ಮತ್ತು ವೈದ್ಯಕೀಯ ಕೈಗಾರಿಕೆಗಳು ಶಿಕ್ಷಣ ಭೌಗೋಳಿಕ ಮತ್ತು ಮಾಹಿತಿ ವ್ಯವಸ್ಥೆಗಳು ಸಿವಿಲ್ ಎಂಜಿನಿಯರಿಂಗ್ ಮತ್ತು ಇತರ ಹಲವು ಕ್ಷೇತ್ರಗಳಲ್ಲಿ ತ್ರಿಡಿ ಉದ್ಯಮ ಅತ್ಯಂತ ಉಪಯುಕ್ತವಾಗಿ ಬೆಳೆಯುತ್ತಿದೆ ನಮ್ಮನ್ನು ಗಮನ ಸೆಳೆದದ್ದು ಅಂದರೆ ಮುಂದಿನ ಜನರೇಷನ್ಗೆ ಏನು ಮಾಡಬೇಕು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡಬೇಕು ಪೊಲ್ಯೂಷನ್ನ ಹೇಗೆ ಕಂಟ್ರೋಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ದ್ವಿಚಕ್ರ ವಾಹನಗಳನ್ನು ಈ ವಿದ್ಯಾರ್ಥಿಗಳು ಇಲ್ಲಿ ಸಂಶೋಧನೆ ಮಾಡಿರ್ತಕ್ಕಂಥದ್ದು ಇದಕ್ಕೆ ವಿತ್ ಜಿ ಪಿ ಎಸ್ ಸಿಸ್ಟಮ್ ಅಳವಡಿಸಿ ಅತ್ಯಂತ ಕನಿಷ್ಠ ಬೆಲೆಗೆ ಮಾರಾಟ ಮಾಡುವಂಥ ವ್ಯವಸ್ಥೆಯಲ್ಲಿ ತಂತ್ರಜ್ಞಾನವನ್ನು ಬೆಳೆಸಿದ್ದಾರೆ ಇದು ಗಂಟೆಗೆ ನಲವತ್ತು ಕಿಲೋಮೀಟರ್ ಪ್ರಯಾಣವನ್ನು ಮಾಡಬಹುದು ಇದೇ ವಿದ್ಯಾರ್ಥಿಗಳ ಸಂಶೋಧನೆಯಾದ ಮತ್ತೊಂದು ಯಂತ್ರ ನಮ್ಮನ್ನ ಗಮನ ಸೆಳೆದು ಅಂದ್ರೆ ಇದು ಇದನ್ನ ಬಾಕ್ಸನ್ನೇ ಒಂದು ಡಬ್ಬನ್ನೇ ಇದನ್ನ ಸಂಪೂರ್ಣವಾಗಿ ಕಂಪ್ಯೂಟರೈಸ್ಡ್ ಮಾಡಿಬಿಟ್ಟಿದ್ದಾರೆ ಇದಕ್ಕೆ ರಿಮೋಟ್ ಕಂಟ್ರೋಲ್ ಇದೆ ಅಥವಾ ನಾವು ಫೀಡ್ ಮಾಡಿ ಇಂಥ ಕಡೆ ಹೋಗಿ ಕೊಟ್ಟು ಬಾ ಅಂತ ಅಂದ್ರೆ ಅದು ನೇರವಾಗಿ ಯಾವುದೇ ಅಡೆತಡೆ ಬಂದರೂ ಕೂಡ ಕ್ರಾಸ್ ಮಾಡಿಕೊಂಡು ಆ ಹೋಗಿ ನಾವೆಲ್ಲಿ ಹೇಳಿರ್ತೀವೋ ಅಲ್ಲಿ ನಿಲ್ಲಿಸುತ್ತೆ ಅಂದರೆ ನಾವು ಗೂಗಲ್ನಲ್ಲಿ ಹೇಗೆ ಲೊಕೇಶನ್ ಹಾಕ್ಕೊಳ್ತೀವೋ ಹಾಗೆ ಇದಕ್ಕೆ ಲೊಕೇಶನ್ ಫೀಡ್ ಮಾಡಿದ್ರೆ ಸಾಕು ಇದು ಐವತ್ತು ಲೀಟರ್ ಕೆಪಾಸಿಟಿಯನ್ನು ಹೊಂದಿದೆಯಂತೆ ಇದರಲ್ಲಿ ನೀವು ಒಳಭಾಗದಲ್ಲಿ ನಿಮಗೆ ಬೇಕಾದಂತಹ ಅಥವಾ ನೀವು ತಲುಪಿಸಬೇಕಾದಂತಹ ಸಾಮಗ್ರಿಗಳನ್ನು ಇಟ್ಟು ಯಾವ ಪ್ರದೇಶದ ಯಾವ ಸ್ಥಳಕ್ಕಾದರೂ ಕಳಿಸ್ಕೊಡ್ಬಹುದು ಆದರೆ ಇವು ರಸ್ತೆಗೆ ಇಳಿದಾಗ ಜನ ಹೇಗೆ ಪ್ರತಿಕ್ರಿಯಿಸ್ತಾರೆ ಅನ್ನೋದೇ ಬಹಳ ಮುಖ್ಯ ಭಾರತದಲ್ಲಾದರೆ ಯಾರಾದರೂ ಇದನ್ನ ತೆಗೆದು ತಮ್ಮ ಕಾರ್ನೊಳಗೆ ಇಟ್ಕೊಂಡು ಹೊಟ್ಟೋಗ್ತಿರ್ತಾರೆ ಅಂತಲೇ ಹೇಳಬೇಕು ನನಗೆ ಮತ್ತೊಂದು ಅತ್ಯಂತ ಕುತೂಹಲ ಮೂಡಿಸಿದ್ದು ಅಂತ ಅಂದರೆ ಈ ರಿಸರ್ಚ್ ಆ್ಯಂಡ್ ಇನೋವೇಷನ್ನಲ್ಲಿ ಮಾರ್ಕ್ ಓ ಶೇಯಾ ಇವರನ್ನು ಕಂಡಿದ್ದು ಯಾಕೆಂದರೆ ಈತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾವು ಹಿಡಿಯೋದರಲ್ಲಿ ಯಶಸ್ಸು ನಮ್ಮ ಪಶ್ಚಿಮ ಘಟ್ಟಗಳಿಂದ ಹಿಡಿದು ಹಲವಾರು ದೇಶಗಳನ್ನು ಸುತ್ತಿರೋದನ್ನು ನೀವು ಬಹುಶಃ ಡಿಸ್ಕವರಿ ಚಾನಲ್ ನೋಡಿದರೆ ಈತನ್ನು ಗುರುತಿಡಿಬೋದು ಮಾರ್ಕ್ ಓಶೆಯೊ ಓಲೋರ್ ಹ್ಯಾಂಪ್ಟನ್ ವಿಶ್ವವಿದ್ಯಾಲಯದ ಹರ್ಪೆಟಾಲಜಿಯ ಪ್ರೊಫೆಸರ್ ಆಗಿದ್ದಾರೆ ಇವ್ರಿಗೆ ಜಗತ್ತಿನಾದ್ಯಂತ ಲಕ್ಷಾಂತರ ಮಂದಿ ಫಾಲೋವರ್ಸ್ ಇದ್ದಾರೆ ಯಾಕೆ ಅಂದರೆ ಇವರು ಸುತ್ತೇ ಇರೋ ದೇಶಗಳೇ ಇಲ್ಲ ಎಲ್ಲ ದೇಶಗಳನ್ನು ಕೂಡ ಸುತ್ತಿ ಅಲ್ಲಿರುವಂಥ ಅರಣ್ಯಗಳಲ್ಲಿ ಕೆಲಸ ಮಾಡಿ ಜೊತೆಗೆ ರಿಸರ್ಚು ಮತ್ತು ಇನ್ನೋವೇಷನ್ ಇದೆಯಲ್ಲ ಇವರು ಮಾಡಿರುವಂಥದ್ದು ಅದು ಅಮೇಝಿಂಗ್ ಅನಿಸುತ್ತೆ ಸಂಶೋಧನೆಗಳಲ್ಲಿ ಯಂತ್ರಗಳನ್ನು ಮಾಡೋದು ಬೇರೆ ಕೋಡಿಂಗ್ ಮಾಡೋದು ಬೇರೆ ಆದರೆ ಜೀವಂತ ಇರುವಂತಹ ಪ್ರಾಣಿ ಪಕ್ಷಿ ಜಲ ಜಲಚರಗಳು ಮತ್ತು ಸರಿಸ್ಕೃಪಗಳು ಇವುಗಳೆಲ್ಲವನ್ನು ಅಧ್ಯಯನ ಮಾಡಿ ಅವುಗಳ ಬದುಕೇನು ಅವುಗಳಿಗೆ ಎಷ್ಟು ವಿಷಕಾರಿ ಎಷ್ಟು ಜನಸ್ನೇಹಿ ಅಥವಾ ಅರಣ್ಯ ಸ್ನೇಹಿ ಅನ್ನೋದ್ರ ಬಗ್ಗೆ ಎಲ್ಲ ಸಂಶೋಧನೆ ಮಾಡುವಂಥ ಅತ್ಯಂತ ಅದ್ಭುತ ವ್ಯಕ್ತಿಗಳಲ್ಲಿ ಕೂಡ ಮಾರ್ಕ್ ಕೂಡ ಒಬ್ಬರು ಭಾರತವೂ ಸೇರಿದಂತೆ ಹಲವಾರು ರಾಷ್ಟ್ರಗಳನ್ನು ಸುತ್ತಿದ್ದೇನೆ ಹಲವಾರು ಸಮಸ್ಯೆಗಳನ್ನು ಎದುರಿಸಿದ್ದೇನೆ ಆದರೆ ಇವೆಲ್ಲವನ್ನು ಮೀರಿ ಈ ಸರಿಸ್ಕೃಪಗಳು ಏನಿವೆ ಅವುಗಳ ಬದುಕು ಮತ್ತೆ ಅವು ಹೇಗೆ ಜೀವಿಸ್ತವೆ ಅವು ಎಷ್ಟು ಅಪಾಯಕಾರಿ ಆ ಅಪಾಯದಿಂದ ಆಗುವಂಥದ್ದೇನು ಇಲ್ಲಿ ಪ್ರತಿಯೊಂದಕ್ಕೂ ನಾವು ಯೋಚನೆ ಮಾಡಬೇಕು ಅವುಗಳಿಂದ ಎಷ್ಟು ಪ್ರಯೋಜನ ಇದೆ ಅನ್ನೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ ಅನ್ನೋ ಸವಿಸ್ತಾರವಾದಂತಹ ಅಭಿಪ್ರಾಯಗಳನ್ನು ಹಂಚಿಕೊಂಡ್ರು ಈ ರಿಸರ್ಚ್ ಆ್ಯಂಡ್ ಇನೋವೇಷನ್ ಎಕ್ಸಿಬಿಷನ್ನಲ್ಲಿ ಸಾಕಷ್ಟು ಕುತೂಹಲಗಳಿದ್ದು ಈ ಎಲ್ಲವೂ ಕೂಡ ವಿದ್ಯಾರ್ಥಿಗಳೇ ಮಾಡಿರೋದು ಅನ್ನೋದು ಬಹಳ ಮುಖ್ಯ ಇಲ್ಲಿ ತರಗತಿಗಳ ಜೊತೆಗೆ ರಿಸರ್ಚ್ ಮಾಡೋದಿದೆಯಲ್ಲ ಅದು ಅದ್ಭುತ ಹಾಗಾಗಿ ಇದು ಅತ್ಯಂತ ಆಸಕ್ತಿದಾಯಕವಾಗಿತ್ತು ನಮಸ್ಕಾರ ಶೇರ್ ಮಾಡಿ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ತಿಳಿಸಿ